ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. BHAVISHYAVANI ಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಹತ್ತೊಂಬತ್ತನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿದ್ದೀವಿ. ಅದರಲ್ಲಿ ಸಹ ಈ ದಿನ ತ್ರಯೋದಶಿ ತಿಥಿ, ಈ ದಿನ ಮಂಗಳವಾರ, ಮಖ ನಕ್ಷತ್ರ, ನಿತ್ಯ ನಕ್ಷತ್ರ ಆಗಿರುತ್ತೆ. ಇನ್ನು ರಾಹುಕಾಲ ಮತ್ತು ಹೆಮ್ಗಂಟು ಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಮಧ್ಯಾಹ್ನ ಮೂರು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭ ಆಗಿ ಸಂಜೆ ಐದು ಗಂಟೆ ನಾಲ್ಕು ನಿಮಿಷದವರೆಗೂ ಸಹ ರಾಹುಕಾಲ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟೆ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಪ್ರಾರಂಭ ಆಗಿ ಹನ್ನೊಂದು ಗಂಟೆವರೆಗೂ ಸಹ ಯಮಗಂಟೆ ಕಾಲ ಇರುತ್ತೆ. ನಾ ಪ್ರತಿನಿತ್ಯದ ಕೆಲಸ ಪ್ರಾರಂಭ ಮಾಡೋ ಮುಂಚಿತವಾಗಿ ಯಮಗಂಟೆ ಕಾಲ ಹೊರತುಪಡಿಸಿ ಪ್ರಾರಂಭ ಮಾಡೋದ್ರಿಂದ ಬರುವಂತಹ ಯಾವುದೇ ಕೆಲಸಗಳಿದ್ರೇನೂ ಬಗೆಹರಿಸ್ಕೊಳ್ಳೋದು ಸಾಧ್ಯ ಆಗುತ್ತೆ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ಇದರ ಮೇಷರಾಶಿಯವರಿಗಂತೂ ಈ ದಿನ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಎಲ್ಲೋ ಒಂದು ಕಡೆ ದಿಢೀರಂತ ಆರೋಗ್ಯದಲ್ಲಿ ಕಿರಿಕಿರಿ ಅನಿಸಬಹುದು, ತಲೆನೋವಾಗಬಹುದು ಅಥವಾ ಹೊಟ್ಟೆಗೆ ಸಂಬಂಧಪಟ್ಟಂತಹ ಉದರಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಇನ್ನು ಕೆಲವರಿಗಂತೂ ಗುತ್ತಿಗೆ ವ್ಯವಹಾರದಲ್ಲಿ ವ್ಯವಹಾರವನ್ನು ಮಾಡುವಂಥವ್ರಿಗಂತೂ ಹೆಚ್ಚಿನ ಆದಾಯ ತರುವಂತಹ ಅವಕಾಶಗಳು ಲಭ್ಯ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಮೇಷರಾಶಿಯವರಿಗೆ ಕಂಡು ಬರುವಂತಹ ವಿಚಾರ ಆಗುವಂಥದ್ದು ಇರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಸಹ ಆರೋಗ್ಯದಲ್ಲಿ ಎಲ್ಲೋ ಒಂದು ಕಡೆ ಕಿರಿಕಿರಿ ಇರೋದ್ರಿಂದ ಧನ್ವಂತರಿಯ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಈಶ್ವರನ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಮಾಡ್ಕೊಳ್ಳೋದ್ರಿಂದ ಇದನ್ನ ಬರುವಂತಹ ಸಮಸ್ಯೆಗಳು ಸಹ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇನ್ನು ವೃಷಭ ರಾಶಿಯವರಿಗಂತೂ ಇದನ್ನ ಹಣಕಾಸಿನ ವಿಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಎಲ್ಲ ಒಂದು ಕಡೆ ಒತ್ತಡ ಉಂಟಾಗುವಂಥದ್ದು ಇರುತ್ತೆ. ಯಾರಿಗಾದ್ರೂ ದುಡ್ಡು ಕೊಡಬೇಕು ಅಥವಾ ದುಡ್ಡಿನ ವಿಚಾರದಲ್ಲಿ ಅಭಾವ ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಅದರ ಜೊತೆಗೆ ಆಧ್ಯಾತ್ಮಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳುವಂಥ ಸಾಧ್ಯತೆಗಳು ಸಹ ಬಹಳಷ್ಟು ಕಂಡುಬರುತ್ತೆ. ಏನಾದರೂ ಪೂಜೆ ಪುನಸ್ಕಾರಗಳು ಅಥವಾ ದೇವಸ್ಥಾನಕ್ಕೆ ಹೋಗಿ ಬರುವಂಥ ಸಾಧ್ಯತೆಗಳು, ಕೆಲವೊಂದು ಹೆಚ್ಚಿನ ಸಮಯವನ್ನು ಸ್ಪೆಂಡ್ ಮಾಡುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ನಿಮ್ಮ ಸ್ವಂತ ಬುದ್ಧಿವಂತಿಕೆಯಿಂದ ಈ ದಿನ ಮುನ್ನಡೆ ಕಂಡು ಬರುವಂಥ ಸಾಧ್ಯತೆ ಇರುತ್ತೆ. ಕೆಲವೊಂದು ಯಾವ ನೀವು ಆಲೋಚನೆಯನ್ನು ಮಾಡ್ತೀರೋ, ಯಾವ ನಿರ್ಧಾರವನ್ನು ತೆಗೆದುಕೊಳ್ತೀರೋ ಆ ನಿರ್ಧಾರಕ್ಕೆ ತಕ್ಕಂತಹ ಪ್ರತಿಫಲ ಲಭ್ಯ ಆಗೋದ್ರಿಂದ ಈ ದಿನ ಯಾವುದೇ ಕೆಲಸ ಇದ್ರೇನು ಜಯ ಆಗ್ಲಿಕ್ಕಿರುತ್ತೆ. ಹಾಗಾಗಿ ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಗಣಪತಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದ್ರಿಂದನೂ ಸಮಸ್ಯೆಗಳಿಂದ ದೂರ ಹೋಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಮಿಥುನ ರಾಶಿಯವರಿಗಂತೂ ಈ ದಿನ ಆರೋಗ್ಯದ ಬಗ್ಗೆ ಸದಾ ಎಚ್ಚರಿಕೆ ಇರಬೇಕು. ಈಗಾಗಲೇ ಅನಾರೋಗ್ಯದಲ್ಲಿರುವಂಥವ್ರಿಗಂತೂ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸಿ. ಇನ್ನು ಕೆಲವರಿಗಂತೂ ಅತಿಥಿಗಳ ಆಗಮನದಿಂದ ಸ್ವಲ್ಪ ಮಟ್ಟಿಗೆ ಕಿರಿಕಿರಿ ಆಗುತ್ತೆ. ನೆಂಟರಿಷ್ಟರೇನೋ ಬರ್ತಾರೆ, ಏನೋ ಬೇಡವಾದಂಥ ವಿಚಾರದಲ್ಲಿ ಮಾತುಕತೆಯಲ್ಲಿ ಮಾಡಿ ಕಿರಿಕಿರಿ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಾತನಾಡುವಾಗೂ ಎಚ್ಚರಿಕೆ ಹಿಂದಿರಬೇಕಾಗುತ್ತೆ ಅತಿಥಿಗಳ ಜೊತೆ. ಇನ್ನು ಅದ್ರ ಜೊತೆಗೆ ವಿದ್ಯಾರ್ಥಿಗಳಲ್ಲಿ ವಿದ್ಯಾಭ್ಯಾಸದಲ್ಲಿ ಹೆಚ್ಚು ಒತ್ತಡ ಕೊಡಲೇಬೇಕಾಗುತ್ತೆ, ಒತ್ತು ನೀಡಿ ಕೆ ಒಂದು ಓದೋದ್ರಲ್ಲಿ ಗಮನ ಕೊಡಬೇಕಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಹಯಗ್ರೀವನ ಪ್ರಾರ್ಥನೆ ವಿದ್ಯಾರ್ಥಿಗಳನ್ನು ಮಾಡಿಕೊಳ್ಳೋದ್ರಿಂದ ಅಥವಾ ಹಿರಿಯರು ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ದರ್ಶನವನ್ನು ಕೊಡೋದ್ರಿಂದ ನಾನು ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಕರ್ಕಾಟಕ ರಾಶಿ. ಈ ದಿನ ಕರ್ಕಾಟಕ ರಾಶಿಯವರಿಗಂತೂ ವ್ಯರ್ಥ ಒಂದು ಪ್ರಯತ್ನಗಳಿಂದ ಕೆಲಸ ಕಾರ್ಯಗಳಲ್ಲಿ ಎಲ್ಲೋ ಒಂದು ಕಡೆ ಸಮಸ್ಯೆಗಳು ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ ಇವತ್ತು ಬೇಡವಾದಂತಹ ವಿಚಾರಕ್ಕೆ ಕೈ ಹಾಕ್ತೀರಾ, ಅಲ್ಲೇನೋ ಒಂದು ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆ ಕರ್ಕಾಟಕ ರಾಶಿಯವರು ಕಂಡುಬರುತ್ತೆ. ಇನ್ನು ಕೆಲವರಿಗಂತೂ ಆರ್ಥಿಕವಾಗಿ ಹಣಕಾಸಿನ ವಿಚಾರದಲ್ಲಿ ಧನಗಮನ ಅಂದರೆ ದುಡ್ಡಿನ ವಿಚಾರದಲ್ಲಿ ಬರುವಂಥ ಸಹಜವಾಗಿರುತ್ತೆ. ಆದರೆ ಎಲ್ಲೋ ಒಂದು ಕಡೆ ಖರ್ಚುಗಳು ಸಹ ಹೆಚ್ಚಾಗಿ ಕಾಡುವಂಥದ್ದಿರುತ್ತೆ. ಹಾಗಾಗಿ ಸ್ವಲ್ಪ ಖರ್ಚುಗಳ ಬಗ್ಗೆ ಗಮನ ಹರಿಸಬೇಕಾಗುತ್ತೆ. ಯಾವುದ್ರ ಬಗ್ಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಸರಿ, ಯಾವ್ದು ಸರಿ ಇದೆ ಅನ್ನುವಂಥದ್ದು ಯೋಚನೆ ಮಾಡಿ ದುಡ್ಡನ್ನು ಖರ್ಚು ಮಾಡೋದು ಸೂಕ್ತ ಈ ದಿನ. ಇನ್ನು ಈ ದಿನ ಲಕ್ಷ್ಮೀ ವೆಂಕಟೇಶ್ವರನ ಪ್ರಾರ್ಥನೆ ಅಥವಾ ದೇವಸ್ಥಾನ ದರ್ಶನ ಬಹಳ ಸೂಕ್ತವಾದಂತಹ ಈ ದಿನ ಬರುವಂಥ ಸಮಸ್ಯೆಯನ್ನು ಎದುರಿಸೋದಕ್ಕೆ ಸಾಧ್ಯ ಇರುತ್ತೆ. ಇನ್ನು ಸಿಂಹರಾಶಿಯವರಿಗಂತೂ ಮನೆಗೆ ಸಂಬಂಧಪಟ್ಟಂಥದ್ದಂದರೆ ಮನೆ ಕಟ್ಟುವಂಥದ್ದಾಗಲಿ, ಗೃಹಕ್ಕೆ ಸಂಬಂಧಪಟ್ಟಂಥ ವಿಚಾರದಲ್ಲಿ ಪರಿಹಾರವನ್ನು ಕಂಡುಕೊಳ್ಳುವಂಥದ್ದು ಇರುತ್ತೆ. ಈಗಾಗಲೇ ಮನೆ ಕಟ್ತಾ ಇರ್ತಾರೆ, ಅದಕ್ಕೆ ಸಂಬಂಧಪಟ್ಟಂಥ ಸರಿಯಾದಂತಹ ಒಂದು ವಿಚಾರದಲ್ಲಿ ಸಮಸ್ಯೆಗಳು ಎದುರ್ತಾ ಇರೋ ಎದುರಿಸ್ತಾ ಇರುವಂಥದ್ದು ಸಹ ಬಗೆಹರಿಸ್ಕೊಳ್ಳುವಂಥದ್ದು ಇರುತ್ತೆ. ಇನ್ನು ಕೆಲವರಿಗಂತೂ ವ್ಯಾಪಾರದಲ್ಲಿರುವಂಥವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಲಾಭ ದೊರೆಯುವಂಥದ್ದು ಇರುತ್ತೆ. ಯಾವುದೇ ವ್ಯಾಪಾರ ಆಗ್ಬೋದು, ಅದರಲ್ಲಿ ಹೆಚ್ಚಿನ ಮಟ್ಟಿಗೆ ಅನುಕೂಲ ಆಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಹೊಸದಾದಂತಹ ಜವಾಬ್ದಾರಿಗಳು ಸಹ ದೊರೆಯುವಂಥದ್ದಿರುತ್ತೆ. ಈ ದಿನ ಏನಾದರೂ ಕೆಲಸದಲ್ಲಿ ಆಗ್ಬೋದು ಅಥವಾ ಮನೆಯ ವಿಚಾರದಲ್ಲಿ ಆಗ್ಬೋದು, ಹೆಚ್ಚಿನ ಮಟ್ಟಿಗೆ ಜವಾಬ್ದಾರಿ ರೀತಿಯಲ್ಲಿ ಕೆಲಸವನ್ನು ಮಾಡಿ ಮುಗಿಸುವಂಥ ಪ್ರಯತ್ನದಲ್ಲಿ ಈ ದಿನ ಇರ್ತೀರಾ. ಹಾಗಾಗಿ ಸಾಧ್ಯವಾದಷ್ಟು ಸಹ ಈ ದಿನ ಮಂಗಳವಾರ ದೇವಿ ದರ್ಶನ, ದೇವಿ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ಗ್ರಾಮ ದೇವತೆಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕನ್ಯಾ ರಾಶಿಯವರಿಗಂತೂ ಈ ದಿನ ದಾಯಾದಿಗಳಿಂದ ಸ್ವಲ್ಪ ಆದಷ್ಟು ಸಹ ದೂರ ಇರುವುದು ಸೂಕ್ತ. ಯಾಕಂದರೆ ವಿನಾಕಾರಣ ಕಲಹಗಳಾಗುವಂಥ ಸಾಧ್ಯತೆ ಇರುತ್ತೆ, ಬೇಡವಾದಂಥ ವಿಚಾರದಲ್ಲಿ ಸಮಸ್ಯೆಗಳನ್ನು ತಂದಿಟ್ಕೊಳ್ಳುವಂಥ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಇನ್ನು ಸಂಚಾರದಲ್ಲಿ ಜಾಗೃತವಾಗಿರಬೇಕಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಡ್ರೈವಿಂಗ್ ವೃತ್ತಿಯಲ್ಲಿ ಇರುವಂಥವ್ರಿಗಂತೂ ಗಾಡಿಯನ್ನು ಓಡಿಸುವಂಥ ಸಂದರ್ಭದಲ್ಲಿ ಸ್ವಲ್ಪ ಏಕಾಗ್ರತೆಯಿಂದ ವಾಹನವನ್ನು ಓಡಿಸಬೇಕಾಗುತ್ತೆ. ಇನ್ನು ಅದರ ಜೊತೆಗೆ ದೀರ್ಘ ಅವಧಿಯಿಂದ ಕಾಲದಿಂದ ಕಿರಿಕಿರಿ ಅನಿಸುವಂತಹ ಸಮಸ್ಯೆಗಳು ಏನೇ ಇರಲಿ, ತೊಂದರೆಗಳು ನಿವಾರಣೆ ಆಗುವಂಥದ್ದಿರುತ್ತೆ, ಪರಿಹಾರವನ್ನು ಕಂಡುಕೊಳ್ಳುವಂಥ ಸಾಧ್ಯತೆಗಳು ಈ ದಿನ ಕಂಡುಬರುವಂಥದ್ದಾಗಿರುತ್ತೆ. ಒಟ್ಟಾರೆ ಈ ದಿನ ಪರಿಹಾರ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಹನುಮಂತನ ಪ್ರಾರ್ಥನೆ, ಹನುಮಂತನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಅಥವಾ ಹನುಮಾನ್ ಚಾಲೀಸ್ ಹೇಳ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ತುಲಾರಾಶಿಯವರಿಗಂತೂ ನಿರುದ್ಯೋಗಿಗಳಿಗಂತೂ ಉದ್ಯೋಗ ಸಿಗ್ತಾ ಇಲ್ಲ, ಸಮಸ್ಯೆ ಹೆಚ್ಚಿನ ಮಟ್ಟಿಗೆ ಕಾಡ್ತಾ ಇದೆ, ಎಲ್ಲೋ ಒಂದು ಕಡೆ ಕೆಲಸದಲ್ಲಿ ಕಿರಿಕಿರಿ ಸಮಸ್ಯೆಗಳು ಇವೆಲ್ಲವೂ ಸಹ ಕಂಡುಬರುವಂಥದ್ದು ಸಹ ಈ ದಿನ ಬಗೆಹರಿಸ್ಕೊಳ್ಳುವಂಥದ್ದು ಇರುತ್ತೆ. ಒಟ್ಟಾರೆ ಕೆಲಸದಲ್ಲಿ ಲಾಭ, ಏಕೆಂದರೆ ಉದ್ಯೋಗಕ್ಕೆ ಸಂಬಂಧಪಟ್ಟಂಥ ಪ್ರಯತ್ನ ಏನಾದರೂ ಇದ್ದರೆ ತಕ್ಕಂಥ ಪ್ರತಿಫಲ ಲಭ್ಯ ಆಗುತ್ತೆ. ಇನ್ನು ಅದರ ಜೊತೆಗೆ ಅವಿವಾಹಿತರಿಗೆ, ಅಂದರೆ ವಿವಾಹ ಆಗ್ತಾ ಇಲ್ಲ ಅನ್ನುವಂಥವ್ರಿಗಂತೂ ಕಂಕಣ ಭಾಗ್ಯ ಕೂಡಿ ಬರುವಂಥದ್ದು ಪ್ರಾಪ್ತಿ ಆಗುವಂಥ ಸಾಧ್ಯತೆ ಈ ದಿನ ಕಂಡುಬರುತ್ತೆ. ಒಟ್ಟಾರೆ ಈ ದಿನ ಮದುವೆ ವಿಚಾರದಲ್ಲಿ ಕೆಲವೊಮ್ಮೆ ಮಾತುಕತೆ ಇಟ್ಕೊಳ್ಳುವಂಥ ಸಾಧ್ಯತೆಗಳು ಕೆಲವೊಂದು ಸಂದರ್ಭದಲ್ಲಿ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಸುರಕ್ಷಿತವಾಗಿ ಇಟ್ಕೊಳ್ಬೇಕು. ಯಾಕಂದರೆ ಎಲ್ಲೋ ಒಂದು ಕಡೆ ದುಡ್ಡು ಇಟ್ಟಿರ್ತೀರ, ಅದು ಎಲ್ಲೋ ಕಳವು ಹೋಗುತ್ತೆ, ಅಥವಾ ಎಲ್ಲೋ ಇಟ್ಟು ಮರೆತು ಹುಡುಕುವಂಥ ಪ್ರಯತ್ನ ಜಾಸ್ತಿ ಮಾಡ್ತಾ ಇರ್ತೀರ. ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ ಇದೆ. ಒಟ್ಟಾರೆ ದಿನ ಪರಿಹಾರ ಅಂತ ನಾವು ನೋಡೋಕ್ಕೋದ್ರೆ ಸಾಧ್ಯವಾದಷ್ಟು ಮದುವೆ ಇಂತಹ ಶುಭ ಕಾರ್ಯಗಳ ವಿಚಾರದಲ್ಲಿ ಚಾಲನೆ ಇರೋದ್ರಿಂದ ಆದಷ್ಟು ಸಹ ದೇವಿ ಪ್ರಾರ್ಥನೆ ಮಾಡ್ಕೊಳ್ಳಿ, ದುರ್ಗಾದೇವಿಯ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ದಿನ ಬರುವಂಥ ಸಮಸ್ಯೆಗಳು ಯಾವುದೇ ಇರಲಿ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇದೆ. ಇನ್ನು ತುಲಾರಾಶಿಯವರಿಗೆ ಹೀಗೆ ಈ ದೇವಿಯ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳೋದ್ರಿಂದನೂ ಆದಷ್ಟು ದೇವಿಯ ಅರ್ಚನೆ ದೇವಸ್ಥಾನಕ್ಕೆ ಹೋಗೋದು ಬಹಳ ಸೂಕ್ತವಾದಂಥದ್ದಾಗಿರುತ್ತೆ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಲೇವಾದೇವಿ ವ್ಯವಹಾರವನ್ನು ಮಾಡುವಂಥವ್ರಿಗೆ ಭಾಳ ಜಾಗೃತವಾಗಿರಬೇಕು. ಎಲ್ಲ ಒಂದು ಕಡೆ ಕೊಟ್ಟಂತಹ ದುಡ್ಡನ್ನು ಸಹ ಸಮಸ್ಯೆಗಳಾಗುವಂಥ ಇರುತ್ತೆ, ಬರ್ದಿರೋ ಹೋಗುವಂಥದ್ದು, ಒಟ್ಟಾರೆ ತೊಂದರೆಗಳು ಎದುರಾಗುವಂಥ ಸಾಧ್ಯತೆಗಳು ಭಾಳಷ್ಟು ಕಂಡುಬರುತ್ತೆ. ಇನ್ನು ಅದ್ರ ಜೊತೆಗೆ ವಾಹನ ಮತ್ತು ಭೂಮಿ ವಿಚಾರದಲ್ಲಿ ಆಗ್ಬೋದು, ಖರೀದಿ ವಿಚಾರದಲ್ಲಿ ಈ ದಿನ ಸ್ವಲ್ಪ ದುಡುಕಕ್ಕೆ ಹೋಗಬೇಡಿ. ಯಾಕಂತ ಹೇಳಿದ್ರೆ ಯಾವುದೋ ಒಂದು ಕಡಿಮೆ ದುಡ್ಡಿಗೆ ಸಿಗುತ್ತೆ ಭೂಮಿ ಅಥವಾ ಖರೀದಿ ಮಾಡಿಬಿಡೋಣ ಅನ್ನುವಂಥದ್ದು ಮುಂದಾಗ್ತೀರಾ. ಅಲ್ಲೆಲ್ಲೋ ಒಂದು ಕಡೆ ಕಿರಿಕಿರಿ ಮುಂದಿನ ದಿನದಲ್ಲಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುವಂಥದ್ದಾಗಿರುತ್ತೆ. ಸ್ವಲ್ಪ ಭೂವರಾಹ ಸ್ವಾಮಿಯ ಪ್ರಾರ್ಥನೆ ಅಥವಾ ಮನೆಯಲ್ಲೇ ಒಂದು ದೇವಿಯ ಅಷ್ಟೋತ್ತರವನ್ನು ಹೇಳಿಕೊಳ್ಳೋದು ಬಹಳ ಸೂಕ್ತವಾದಂಥ ಪರಿಹಾರ ಇರುತ್ತೆ ಈ ದಿನ. ಇನ್ನು ಧನುರಾಶಿಯವರಿಗಂತೂ ಯಾವುದೇ ವಿಚಾರದಲ್ಲಿ ವಾದ ವಿವಾದಗಳು ಸಹ ಗಮನ ನೀಡಬೇಡಿ. ಯಾಕಂದರೆ ವಿನಾಕಾರಣ ಟೆನ್ಷನ್ ತಗೊಂತೀರಾ, ಕೆಲಸದಲ್ಲಾಗ್ಬೋದು ಅಥವಾ ಮನೆಯಲ್ಲೇ ಆಗಬಹುದು. ಸ್ವಲ್ಪ ವಿನಾಕಾರಣ ಕಿರಿಕಿರಿ ಮಾಡ್ಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಬೇಡವಾದಂಥದ್ದು ಯಾರೋ ಜಗಳ ಆಡ್ತಾ ಇರ್ತಾರೆ, ಅವ್ರ ಜೊತೆ ಮಧ್ಯೆ ಹೋಗಿ ನೀವು ಸಿಕ್ಕಾಕೊಂಡು ತೊಂದರೆ ಅನುಭವಿಸುವಂಥದ್ದು ಇರುತ್ತೆ. ಸ್ವಲ್ಪ ಅಂತಹ ಸಂದರ್ಭಗಳು ಬಂದಾಗ ಸ್ವಲ್ಪ ಜಾಗೃತವಾಗಿರಬೇಕಾಗುತ್ತೆ ಈ ದಿನ. ಇನ್ನು ಅದ್ರ ಜೊತೆಗೆ ಉದ್ಯೋಗದಲ್ಲಿ ಸಿಗ್ತಾ ಇಲ್ಲ ನಿರುದ್ಯೋಗಿಗಳಿಗಂತೂ ಇದನ್ನ ಅವಕಾಶಗಳು ಲಭ್ಯ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ಏನು ಎಕ್ಸಾಮ್ಸ್ ಹತ್ರ ಬರ್ತಾ ಇದೆ, ಅದರಲ್ಲಿ ಸಹ ವಿದ್ಯಾರ್ಥಿಗಳಿಗೂ ಸಹ ತಮ್ಮ ತಮ್ಮ ಪ್ರಯತ್ನದ ಫಲದಿಂದ ಉತ್ತಮವಾದಂತಹ ಫಲಿತಾಂಶ ಸಿಗಲಿದೆ ಈ ದಿನ. ಆದಷ್ಟು ಸಹ ವಿದ್ಯಾರ್ಥಿಗಳು ಏಕಾಗ್ರತೆ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ S S L C exam ಈಗಾಗಲೇ ಬರ್ತಾ ಇರೋದ್ರಿಂದ ಇಪ್ಪತ್ತೊಂದನೇ ತಾರೀಕಿಂದ ಪ್ರಾರಂಭ ಆಗುತ್ತೆ. ಆದಷ್ಟು ಸ್ವಲ್ಪ ಜಾಗೃತವಾಗಿ ಓದೋದರಲ್ಲಿ ಹೆಚ್ಚಿನ ಗಮನ ನೀಡೋದು ಸೂಕ್ತ. ನೀಲಾ ಸರಸ್ವತಿ ಮತ್ತು ಗಣಪತಿಯ ಪ್ರಾರ್ಥನೆ ವಿದ್ಯಾರ್ಥಿಗಳು ಮಾಡಿಕೊಳ್ಳೋದು ಬಹಳ ಸೂಕ್ತವಾದಂಥದ್ದು ಆಗಿರುತ್ತೆ ಈ ದಿನ ಪರಿಹಾರ. ಇನ್ನು ಮಕರ ರಾಶಿಯವರಿಗಂತೂ ನಿಂತು ಹೋದಂತಹ ಕೆಲಸಗಳು ಪುನರ್ಚಾಲನೆ ದೊರೆಯುವಂಥದ್ದು ಈ ದಿನ ಇರುತ್ತೆ. ಭಾಳ ದಿನಗಳಿಂದ ಕೆಲಸವನ್ನು ಮಾಡಿರ್ತಾರೆ, ಅದೆಲ್ಲೋ ಒಂದು ಕಡೆ ಕೆಲಸದಲ್ಲಿ ಅರ್ಧಕ್ಕೆ ನಿಂತಿರುತ್ತೆ. ಅಂತಹ ಕೆಲಸಗಳು ಸಹ ಇದನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀರಾ ಕೆಲವರು. ಇನ್ನು ಅದ್ರ ಜೊತೆಗೆ ಮನೆಯಲ್ಲಿ ಶುಭ ಕಾರ್ಯಗಳು, ಸಂಭ್ರಮದ ವಿಚಾರದಲ್ಲಿ ಹೆಚ್ಚಿನ ಮಟ್ಟಿಗೆ ಸಂಭ್ರಮ ಆಚರಣೆ ಮಾಡ್ತೀರಾ. ಏನಾದರೂ ಪೂಜೆ ಪುನಸ್ಕಾರಗಳಾಗ್ಬೋದು ಅಥವಾ ದೇವತಾ ಅರ್ಚನೆಗಳು, ಇಂಥದ್ದು ಹೆಚ್ಚಿನ ಮಟ್ಟಿಗೆ ಹೆಚ್ಚು ಸಮಯವನ್ನು ಕಳೆಯುವಂಥದ್ದು ಈ ದಿನ ಕಂಡು ಬರುತ್ತೆ. ಇನ್ನು ಅದರ ಜೊತೆಗೆ ಹಣಕಾಸಿನ ವಿಚಾರದಲ್ಲಿ ಒಂದು ಸ್ವಲ್ಪ ಜಾಗೃತವಾಗಿರಬೇಕು. ಎಲ್ಲೋ ಒಂದು ಕಡೆ ದುಡ್ಡಿಟ್ಟು ಅದು ಕಳೆದು ಹೋಗುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ. ಎಚ್ಚರಿಕೆ ಅಗತ್ಯ ಇದೆ. ಒಟ್ಟಾರೆ ಈ ದಿನ ನಿಮ್ಮ ಮನೆ ದೇವರ ಪ್ರಾರ್ಥನೆ, ಗಣಪತಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ. ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಕುಂಭರಾಶಿಯವರಿಗಂತೂ ವ್ಯಾಪಾರದಲ್ಲಿರುವಂಥದ್ದು ಯಾವುದೇ ವ್ಯಾಪಾರ ಆಗ್ಬೋದು, ಮತ್ತು ವ್ಯವಹಾರದಲ್ಲಿರುವಂಥವ್ರಿಗಂತೂ ಹೆಚ್ಚಿನ ಲಾಭ ಆಗುವಂಥದ್ದು ಈ ದಿನ ಕಂಡುಬರುತ್ತೆ. ಅದ್ರ ಜೊತೆಗೆ ಸಣ್ಣ ಪುಟ್ಟ ವಿಚಾರಗಳಲ್ಲಿ ದೊಡ್ಡದು ಮಾಡಿ ಸಮಸ್ಯೆಗಳನ್ನು ತಂದಿಟ್ಕೊಳ್ಳುವಂಥದ್ದು ಇರುತ್ತೆ. ಈ ದಿನ ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಮನೆಯಲ್ಲಿ ಚಿಕ್ಕದ ಒಂದು ವಿಚಾರದಲ್ಲಿ ಅದೇ ದೊಡ್ಡದಾಗಿ ಮನೆಯಲ್ಲಿ ಕಿರಿಕಿರಿ ಸಮಸ್ಯೆಗಳು, ಅಥವಾ ಕಚೇರಿಯಲ್ಲಿ ನೀವು ಮಾಡುವಂಥ ಕೆಲಸದಲ್ಲಿ ಸಹ ಏನೋ ಚಿಕ್ಕ ವಿಚಾರ ಅದು ದೊಡ್ಡದು ಮಾಡಿ ಅಲ್ಲಿ ಅಕ್ಕಪಕ್ಕ ಜೊತೆಯಲ್ಲಿ ಸಹೋದ್ಯೋಗಿಗಳ ಜೊತೆಯಲ್ಲಿ ಕಿರಿಕಿರಿ ಮಾಡ್ಕೊಳ್ಳೋದು, ಇವೆಲ್ಲ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಇನ್ನು ಅದರ ಜೊತೆಗೆ ವಾಹನ ಖರೀದಿ ವಿಚಾರದಲ್ಲಿ ಆಗ್ಬೋದು. ಈ ದಿನ ಪ್ರಯತ್ನ ಮಾಡ್ತೀರಾ, ಈ ದಿನ ಏನಾದರೂ ವಾಹನವನ್ನು ಖರೀದಿ ಮಾಡೋಣ, ಯಾವುದೋ ಚಿಕ್ಕದಾದ್ರೂ ಖರೀದಿ ಮಾಡೋಣ ಅನ್ನುವಂಥ ವಿಚಾರದಲ್ಲಿ ಈ ದಿನ ಹೆಚ್ಚಿನ ಸಮಯವನ್ನು ಕಳೀತೀರಾ. ಹಾಗಾಗಿ ಸಾಧ್ಯವಾದಷ್ಟು ಈ ದಿನ ಗಣಪತಿ ಅದರ ಜೊತೆಗೆ ಹನುಮಂತನ ಆರಾಧನೆ ಮಾಡಿಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಮೀನರಾಶಿಯವರಿಗಂತೂ ಈ ದಿನ ನೋಡಿ ಆರ್ಥಿಕ ವಿಚಾರದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಈ ದಿನ ಅಗತ್ಯ ಇದೆ. ಯಾಕಂತ ಹೇಳಿದ್ರೆ ಹಣಕಾಸಿನ ವಿಚಾರದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಾಗಲಿ ಅಥವಾ ಯಾರ ಹತ್ರ ದುಡ್ಡು ತೆಗೆದುಕೊಳ್ಳುವಂಥ ವಿಚಾರ ಆಗ್ಬೋದು, ಅದು ಎಷ್ಟು ಮಟ್ಟಿಗೆ ಸೂಕ್ತ ಇದೆ ಅನ್ನುವಂಥದ್ದು ಆಲೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಬೇಕಾಗುತ್ತೆ ಈ ದಿನ. ಇನ್ನು ಮನೋರಂಜನೆಗೋಸ್ಕರ ಹೆಚ್ಚಿನ ಒಂದು ಸಮಯವನ್ನು ಕಳೀತೀರಾ. ಅದ್ರ ಜೊತೆಗೆ ದೂರದ ಪ್ರಯಾಣನೂ ಸಹ ಇಟ್ಕೊಳ್ಳುವಂಥ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತೆ. ಇನ್ನು ಕೆಲವೊಂದು ಅಂಗಡಿ ವ್ಯಾಪಾರಿಗಳಿಗೆ ಹೆಚ್ಚಿನ ಮಟ್ಟಿಗೆ ಲಾಭ ದೊರೆಯುವಂಥ ಸಾಧ್ಯತೆ ಹೆಚ್ಚಳ ಇದ್ದೇ ಇರುತ್ತೆ. ಒಟ್ಟಾರೆ ಈ ದಿನ ದುರ್ಗಾದೇವಿಯ ಪ್ರಾರ್ಥನೆ, ಗುರು ರಾಘವೇಂದ್ರನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂಥದ್ದು ಈ ದಿನ ಮಂಗಳವಾರ ಆಗಿರೋದ್ರಿಂದ ಆದಷ್ಟು ಆದಷ್ಟು ದೇವಿ ಪ್ರಾರ್ಥನೆ, ದೇವಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಹರೇ ಶ್ರೀನಿವಾಸ.